ಸ್ನೇಹಿತರೆ, ತಾವೆಲ್ಲ ನೋಡಿರ್ತಕ್ಕಂಥ ಸಿಟಿ ಇದು ವಡೋದರ. ವಡೋದರ, ಬಡೋದರ, ವಡೋದರ ಎಂಬುವಂಥ ಸಿಟಿ ಗುಜರಾತ್ನ ಒಂದು ವಿಶೇಷ ಕೈಗಾರಿಕೆ ಪ್ರದೇಶಗಳಿರ್ತಕ್ಕಂಥ ಒಂದು ಸಿಟಿ. ಅಹಮದಾಬಾದ್ಗೆ ಸುಮಾರು ನೂರು ನೂರ ಮೂವತ್ತರಿಂದ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಒಂದು ಸಿಟಿ ಭಾಳ ಎಂಪ್ಲಾಯ್ಮೆಂಟ್ ಇರ್ತಕ್ಕಂಥ ಸಿಟಿ. ಇಲ್ಲಿ ಹಲವಾರು ಫ್ಯಾಕ್ಟ್ರಿಗಳು, ಸ್ಟಾರ್ ಹೋಟೆಲ್ಗಳು, ಉದ್ಯಮ ವರ್ಗದ ಜನರು ಇಲ್ಲಿ ವಾಸ ಮಾಡ್ತಾರೆ. ಭಾಳ ಬ್ಯೂಟಿಫುಲ್ ಸಿಟಿ. ಕರ್ನಾಟಕಕ್ಕೆ ಹೆಂಗೆ ಮೈಸೂರು, ಬೆಳಗಾವಿ, ಹುಬ್ಳಿ ಯಾವ ಥರ ಇದೆ, ಆ ರೀತಿ ಇರ್ತಕ್ಕಂಥ ಇದೊಂದು ಗುಜರಾತ್ನ ಒಂದು ಸಿಟಿ. ಬೆಳಗ್ಗೆ ಬೆಳಗ್ಗೆನೆ ಜನರೆಲ್ಲ ಕೆಲಸಕ್ಕೆ ಹೋಗುವಂಥ ಸಂದರ್ಭ ಇದು. ಭಾಳ ಬ್ಯೂಟಿಫುಲ್, ದೊಡ್ಡ ದೊಡ್ಡ ರಸ್ತೆಗಳು, ದೊಡ್ಡ ದೊಡ್ಡ ಸರ್ಕಲ್ಗಳನ್ನು ಹೊಂದಿರತಕ್ಕಂಥದ್ದು. ನಾನು ಶಿವಾಜಿ ವೃತ್ತದಲ್ಲಿ ಇರ್ತಕ್ಕಂಥದ್ದು ವಡೋದರದಲ್ಲಿ. ಭಾಳ ಬ್ಯೂಟಿಫುಲ್ ಸಿಟಿ ಇದು. ಇಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಇದೆ, ಕೈಗಾರಿಕೆ ಇಂಡಸ್ಟ್ರಿಗಳು ಭಾಳ ವಿಶೇಷವಾಗಿ ಮುಂದುವರೆದಿರ್ತಕ್ಕಂಥ ಸಿಟಿ ಇದು. ಈ ಒಂದು ಸಿಟಿಯ ದೃಶ್ಯವನ್ನು ತೋರಿಸ್ತೆ. ಇದು ಬಿ ಬಿ ಎ ವಾಯ್ಸ್ನಲ್ಲಿ ನಿಮಗೆ ದೊರೆಯುತ್ತದೆ.